ಸ್ನೇಹಿತರೆ, ಇತಿಹಾಸದಲ್ಲಿ ಕೆಲವರ ಹೆಸರುಗಳು ಕಾಲದ ಹೊಳಪಿನಲ್ಲಿ ಶಾಶ್ವತವಾಗಿ ಬರೆಯಲ್ಪಟ್ಟಿರುತ್ತವೆ. ಅವರ ಧೈರ್ಯ, ಅವರ ಕನಸುಗಳು, ಅವರ ಗೆಲುವುಗಳು ಇವನ್ನೆಲ್ಲ ಕಾಲ ಯಾವತ್ತೂ ಅಳಿಸಿಬಿಡಲಾಗದು. ಆ ಹೆಸರುಗಳಲ್ಲಿ ಒಂದೇನಾದರೂ ಮೆರುಗು ಹೊಡೆಯುತ್ತಿದ್ದರೆ ಅದು ಅಲೆಕ್ಸಾಂಡರ್ the great. ಯುವ ವಯಸ್ಸಿನಲ್ಲಿ ರಾಜನಾದ ಈ ಮಹಾಯೋಧ ಕೇವಲ ಕತ್ತಿಯಿಂದಲೂ ಅಲ್ಲ, ತನ್ನ ದೃಷ್ಟಿಯಿಂದಲೂ ವಿಶ್ವವನ್ನು ಗೆಲ್ಲಲು ಹೊರಟಿದ್ದನು. ಪರ್ಷ್ಯಾವನ್ನು ಸೋಲಿಸಿದ, ಈಜಿಪ್ಟ್ನಲ್ಲಿ ತನ್ನ ಹೆಸರಿನ ನಗರವನ್ನು ಕಟ್ಟಿಸಿದ, ಸಾವಿರಾರು ಮೈಲಿ ದೂರ ಸೈನ್ಯವನ್ನು ಮುನ್ನಡೆಸಿದ. ಇಂತಹ ಅಪ್ರತಿಹತ ಯೋಧ ಭಾರತವನ್ನು ತಲುಪಲು ಹೇಗೆ ಸಾಧ್ಯವಾಯಿತು? ಸ್ನೇಹಿತರೆ, ವಿಶ್ವವನ್ನು ಗೆಲ್ಲಲು ಹೊರಟ ಮಹಾನ್ ಯೋಧ ಅಲೆಕ್ಸಾಂಡರ್ the great ಭಾರತಕ್ಕೆ ಹೇಗೆ ಬಂದ? ಆ ಪ್ರಯಾಣದ ಅದ್ಭುತ ಕಥೆಯನ್ನು ಇಂದು ನಾವು ತಿಳಿದುಕೊಳ್ಳೋಣ. ಹಾಗೆ ನಮ್ ವಿಡಿಯೋ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕ್ರಿಸ್ತಪೂರ್ವ ಮುನ್ನೂರ ಐವತ್ತಾರರಲ್ಲಿ ಜನಿಸಿದ ಅಲೆಕ್ಸಾಂಡರ್ ಬಾಲ್ಯದಲ್ಲೇ ಮಹಾನ್ ತತ್ವಜ್ಞ ಅರಿಸ್ಟಾಟಲ್ ಅವರ ಶಿಷ್ಯನಾಗಿದ್ದ. ಕೇವಲ ಇಪ್ಪತ್ತನೇ ವಯಸ್ಸಿನಲ್ಲಿ ರಾಜನಾದ ಅವನು ಒಂದು ದೊಡ್ಡ ಕನಸು ಕಂಡ, ಪೂರಾ ವಿಶ್ವವನ್ನು ಒಂದೇ ಸಾಮ್ರಾಜ್ಯವನ್ನಾಗಿಸುವುದು. ಪರ್ಷಿಯನ್ ಸಾಮ್ರಾಜ್ಯ, ಈಜಿಪ್ಟ್, ಸಿರಿಯಾ, ಬ್ಯಾಬಿಲೋನ್ ಎಲ್ಲೆಡೆ ಜಯಗಳಿಸಿದ ಅವನ ಸೇನೆ ಅಪ್ರತಿಹತವಾಗಿತ್ತು. ಜಗತ್ತಿನ ಅನೇಕ ಸಾಮ್ರಾಜ್ಯಗಳನ್ನು ಸೋಲಿಸಿ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೇಳರಲ್ಲಿ ಅಲೆಕ್ಸಾಂಡರ್ ತನ್ನ ಸೈನ್ಯವನ್ನು ಹಿಂದೂ ಕುಶ್ ಪರ್ವತ ದಾಟಿಸಿ ಇಂದಿನ ಅಫ್ಘಾನಿಸ್ತಾನದಿಂದ ಪಂಜಾಬ್ ಕಡೆಗೆ ಸಾಗಿದ. ಸಾವಿರಾರು ಮೈಲಿ ನಡೆದು ಬಂದ ಅವನ ಸೈನಿಕರಿಗೆ ಇದು ಜೀವನದ ದೊಡ್ಡ ಸಾಹಸವಾಗಿತ್ತು. ಅಲೆಕ್ಸಾಂಡರ್ ಭಾರತಕ್ಕೆ ಬಂದಾಗ ಹಲವಾರು ಚಿಕ್ಕ ರಾಜರುಗಳು ಭಯದಿಂದ ಶರಣಾದರೂ ಒಬ್ಬ ರಾಜ ಮಾತ್ರ ಹೋರಾಡಲು ಸಿದ್ಧನಾಗಿದ್ದ, ಪೋರಸ್. ಧೈರ್ಯದಿಂದ ಪ್ರಸಿದ್ಧನಾದ ಪೋರಸ್ ತನ್ನ ಸಾಮ್ರಾಜ್ಯವನ್ನು ರಕ್ಷಿಸಲು ಸಂಕಲ್ಪ ಮಾಡಿದ. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತಾರರಲ್ಲಿ ಹೈಡಾಸ್ಪಿಸ್ ನದಿಯ ದಡದಲ್ಲಿ ಭಾರೀ ಯುದ್ಧ ನಡೆಯಿತು. ಭಾರತೀಯ ಆನೆಗಳ ದಾಳಿ, ಮಳೆಗಾಲ, ಸ್ಲಿಪ್ಪರಿ ನೆಲ ಇವುಗಳ ನಡುವೆಯೂ ಅಲೆಕ್ಸಾಂಡರ್ ಜಯ ಸಾಧಿಸಿದ. ಆದರೆ ಬಂಧಿಯಾಗಿದ್ದ ಪೋರಸ್ಸನ್ನು ಅಲೆಕ್ಸಾಂಡರ್ ಕೇಳಿದು, ನಿನ್ನನ್ನು ಹೇಗೆ ನೋಡಬೇಕು? ಪೋರಸ್ ಉತ್ತರಿಸಿದ, ರಾಜನಂತೆ ನೋಡಬೇಕು. ಈ ಧೈರ್ಯದಿಂದ ಪ್ರಭಾವಿತರಾದ ಅಲೆಕ್ಸಾಂಡರ್ ಪೋರಸ್ಸನ್ನು ಮತ್ತೆ ಅವನ ರಾಜ್ಯದ ರಾಜನನ್ನೇ ಮಾಡಲಾಯಿತು. ಈ ಜಯದ ನಂತರ ಅಲೆಕ್ಸಾಂಡರ್ ಗಂಗೆಯವರೆಗೆ ಹೋಗಿ ಭಾರತವನ್ನು ಸಂಪೂರ್ಣವಾಗಿ ಗೆಲ್ಲಲು ಬಯಸಿದ. ಆದರೆ ಸೈನಿಕರು ಈಗಾಗಲೇ ಆಯಾಸಗೊಂಡಿದ್ದರು. ಮಳೆಗಾಲ, ಕಾಡುಗಳು, ಭಾರತೀಯ ಸೇನೆಯ ಧೈರ್ಯ ಇವುಗಳನ್ನು ನೋಡಿ ಮುಂದೆ ಹೋಗಲು ಅವರು ನಿರಾಕರಿಸಿದರು. ಹೀಗಾಗಿ ಅಲೆಕ್ಸಾಂಡರ್ ಸೇನೆ ಸಿಂಧು ನದಿ ದಾಟಿ ಬ್ಯಾಬಿಲೋನ್ ಕಡೆಗೆ ಹಿಂದಿರುಗಿತು. ಮಾರ್ಗ ಮಧ್ಯೆ ಹಲವು ಯುದ್ಧಗಳು, ಸಾವು ನೋವುಗಳು ಸಂಭವಿಸಿತು. ಕೊನೆಗೆ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ಮೂರರಲ್ಲಿ ಬ್ಯಾಬಿಲೋನ್ನಲ್ಲಿ ಅಲೆಕ್ಸಾಂಡರ್ ಅಕಸ್ಮಾತ್ ಅನಾರೋಗ್ಯದಿಂದ ಸಾವನ್ನಪ್ಪಿದ. ಕೇವಲ ಮೂವತ್ತೆರಡನೇ ವಯಸ್ಸಿನಲ್ಲಿ ಅವನ ಮಹಾನ್ ಕನಸು ಅಪೂರ್ಣವಾಗಿಯೇ ಉಳಿದಿತ್ತು. ಅಲೆಕ್ಸಾಂಡರ್ ಭಾರತವನ್ನು ಸಂಪೂರ್ಣವಾಗಿ ಗೆಲ್ಲದಿದ್ದರೂ ಇತಿಹಾಸದಲ್ಲಿ ಅವನು ಮಹಾನ್ ವಿಜಯಶಾಲಿ ಯೋಧನಾಗಿ ಉಳಿದಿದ್ದಾನೆ.
ಈ ಕಥೆ ಇಷ್ಟವಾಯಿತೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇತಿಹಾಸದ ಕಥೆಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.